ಅತ್ಯಂತ ಪ್ರಸನ್ನವದನರಾಗಿರೋದ್ರಿಂದ ಏನಾದ್ರು ಶುಭ ಶಕುನ ಸೂಚನೆ ಏನಾದ್ರು ಸಿಕ್ಕಿದೆಯಾ?
ನಿನ್ನೆ ಎಲ್ಲ ಡಿನ್ನರ್ ಪಾರ್ಟಿ ಕೊಟ್ಟಿದ್ದೀರಿ, ಏನೋ ಶುಭ ಶಕುನ ಇದೆ ಅನ್ನಂಗ್ ಕಾಣುತ್ತೆ.
ರವಿಗೆ ಹೇಳ್ತಾ ಇದ್ದೀನಿ, ಸಂತೋಷಂ ಜನೇತ್ ಪ್ರಾಜ್ಞ ತದೈವ ಈಶ್ವರಂ ಪೂಜಂ.
ಸ್ನೇಹಿತರೆ, ನಿನ್ನೆ ವಿಧಾನ ಪರಿಷತ್ನಲ್ಲಿ ಶುಭ ಶಕುನ ಇದರ ಕುರಿತು ಚರ್ಚೆಯಾಗಿದೆ. BJP ನಾಯಕರ ಪ್ರಶ್ನೆ, ಉಪಮುಖ್ಯಮಂತ್ರಿ DK Shivakumar ಅವರು ಕೊಟ್ಟಂತಹ ರಿಪ್ಲೈ, ಇದೆಲ್ಲವೂ ಕೂಡ ಸದನವನ್ನ ನಗೆಗಡಲಲ್ಲಿ ತೇಲಿಸಿದಂತಹ ಪ್ರಸಂಗ ನಡೆದಿದೆ. ನೀವು ಅತ್ಯಂತ ತುಂಬಾ ಖುಷಿಯಾಗಿದ್ದೀರಿ, ಬಹಳ ಲವಲವಿಕೆಯಿಂದ ಇದ್ದೀರಿ, ಶುಭ ಶಕುನ ಏನಾದರೂ ಸಿಕ್ಕಿದ್ಯಾ ಹೀಗಂತ BJP ಸದಸ್ಯ CT Ravi DCM DK Shivakumar ಅವರಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಇದಕ್ಕೆ ಎನ್ ರವಿಕುಮಾರ್ ಅವರು ಕೂಡ ಧ್ವನಿಯನ್ನ ಕೂಡಿಸಿದ್ದಾರೆ. ಇದಕ್ಕೆ ರಿಪ್ಲೈ ಕೊಟ್ಟಂತಹ DK Shivakumar ಅವರು ಸಂತೋಷಂ ಜನೇತ್ ಪ್ರಾಜ್ಞಃ ತದೈವ ಈಶ್ವರಂ ಪೂಜ್ಯಂ ಅನ್ನುವಂತಹ ಶ್ಲೋಕವನ್ನ ಹೇಳಿ ಜನರನ್ನ ಸಂತೋಷಪಡಿಸೋದೇ ನಿಜವಾದ ಈಶ್ವರನ ಪೂಜೆ ಅನ್ನುವಂತಹ ಸಂದೇಶ ಕೊಡ್ತದೆ. ಅದೇ ರೀತಿ ನಿಮಗೆ ಸಂತೋಷ ಪಡಿಸಿದ್ರೆ ನಾನು ಸಂತೋಷ ಪಟ್ಟಂತೆ, ಆ ಪ್ರಯತ್ನದಲ್ಲಿ ನಾನಿದ್ದೇನೆ ಅಂತ ಹೇಳಿ ನಗ್ತಲೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನು ನಿಮಗೆ ಸಂತೋಷವಾಗುವಂತಹ ಸುದ್ದಿ ಬರೋದು ಯಾವಾಗ ಅಂತ ರವಿಕುಮಾರ್ ಅವರು ಮರುಪ್ರಶ್ನೆಯನ್ನ ಹಾಕಿದಾಗ DK Shivakumar ಅವರು ಪ್ರತಿಕ್ರಿಯಿಸಿ, ನಾನು 1984ರಲ್ಲಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದು, ಅಂದಿನಿಂದ ಇಲ್ಲಿಯವರೆಗೂ ಹಂತ ಹಂತವಾಗಿ ಮೇಲೇರ್ತಾ ಇದ್ದೇನೆ. ನಿಮ್ಮ ಸಹಕಾರ ಶುಭ ಹಾರೈಕೆ ಇರಲಿ. ನಿಮ್ಮ ಕಾಟದಿಂದಲೇ ನಾನು ಸ್ವಲ್ಪ ಕೆಳಗೆ ಕುಸಿದಿದ್ದೇನೆ. ನನ್ನನ್ನು ತಿಹಾರ್ ಜೈಲಿಗೆ ಕಳುಹಿಸಿ ಈಗ ಈ ರೀತಿ ಕೇಳ್ತಾ ಇದ್ದಾರೆ ಅಂತ ಕಾಲೆಳೆದ್ರು. ಆಗ ಸಭಾಪತಿ ಬಸವರಾಜ ಹೊರಟ್ಟಿಯವರು ಮಾತನಾಡಿ, ಉಪಮುಖ್ಯಮಂತ್ರಿಗಳೇ, ಇಂದು ಎಲ್ಲರೂ ನಿಮ್ಮನ್ನ ತುಂಬಾ ಹೊಗಳಿದ್ದಾರೆ, ಸಂಜೆವರೆಗೂ ಬಹಳ ಹುಷಾರಾಗಿರಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಅತ್ಯಂತ ಪ್ರಸನ್ನವದನರಾಗಿರೋದ್ರಿಂದ ಏನಾದ್ರು ಶುಭ ಶಕುನ ಸೂಚನೆ ಏನಾದ್ರು ಸಿಕ್ಕಿದೆಯಾ?
ನಿನ್ನ
ನೀವು ಸೂಕ್ತ ಕಾಲ ಅಂತೆಲ್ಲ ಹೇಳಿದ್ರಿ, ಶಕುನ ಏನಾದ್ರು ಇವತ್ತು ನಾನು ನೋಡ್ತಾ ಇದ್ದೀನಿ, ಬಹಳ ಲವಲವಿಕೆ, ಕಳಕಳಿ, ಆ ಶಾಲು ಕೂಡ ಕಳೆ ಕೊಡ್ತಾ ಇದೆ.
ಖುಷಿಯಲ್ಲಿದ್ದಾರೆ,
ಆ ನೋಡಿದಾಗ ಯಾವ್ದಾದ್ರು ಶುಭ ಸೂಚನೆ, ಶುಭ ಶಕುನ ಏನಾದ್ರು ಆಗಿದೆಯಾ?
ಇಂದ ಇದ್ದೀರಾ ಅಂತ.
ನಮಗೂ ಅಂತ ಆನಂದ ಹಂಚ್ಕೊಳ್ಳಿ ಅಂತ.
ರವಿ
ಹಾಕ್ಸಿದ್ದಾರೆ. ನಿನ್ನೆ ಎಲ್ಲ ಡಿನ್ನರ್ ಪಾರ್ಟಿ ಕೊಟ್ಟಿದ್ದೀರಿ, ಏನೋ ಶುಭ ಶಕುನ ಇದೆ ಅನ್ನಂಗ್ ಕಾಣುತ್ತೆ. ಯಾಕೆಂದ್ರೆ ನಿನ್ನೆ ಎಲ್ಲರಿಗೂ ಊಟಕ್ಕೆ ಹಾಕಿದ್ದೀರಾ ಬೇರೆ.
ನಮಗೂ ಕರೆದಿರ್ಬೋದಾಯ್ತು.
ನೀವು ಬರಂಗಿರ ಕರಿತೀನಪ್ಪ, ಈಗಲೂ ಕರಿತೀನಿ.
ಬಹುಶಃ ಇಷ್ಟರಲ್ಲೇನೆ
ಅಲ್ಲ, ನೀವು ಯಾವಾಗ್ಲೇ ಎಲ್ಲಾರನ್ನ ಕರಿತಾ ಇದ್ದೀರಿ, ಯಾಕೋ ನಿನ್ನ ಕರೆದಿಲ್ಲ ಅಷ್ಟೇ
ಅಲ್ಲ, ಬಹುಶಃ ಇಷ್ಟರಲ್ಲೇನೆ ಎಲ್ಲರಿಗೂ ಊಟ ಹಾಕಿಸ್ತೀರಾ ಅನ್ನಂಗ್ ಕಾಣುತ್ತೆ.
ಅಷ್ಟೇ ಅಷ್ಟೇ.
ರವಿಗೆ ಹೇಳ್ತಾ ಇದ್ದೀನಿ, ಸಂತೋಷಂ ಜನೇತ್ ಪ್ರಾಜ್ಞ ತದೈವ ಈಶ್ವರಂ ಪೂಜೆ. ಜನರನ್ನ ಸಂತೋಷ ಪಡಿಸುವುದೇ ನಿಜವಾದ ಈಶ್ವರನ ಪೂಜೆ. ಅದಕ್ಕೆ ನಿಮ್ಗೆ ಸಂತೋಷ ಪಡಿಸಿದ್ರೆ ನಾನು ಸಂತೋಷ ಪಟ್ಟಂಗೆ. ಆ ಪ್ರಯತ್ನದಲ್ಲಿ ನಾನು.
ಇವತ್ತು.